ಪದ್ರಾಡನೆ ಶತಮಾನೊಡ್ದು ದುಂಬು ನಡತಿನಂಚಿತ್ತಿನ ಕಾರ್ಣಿಕದ ವೀರಪುರುಷನ ಕತೆ. ಈ ನೆಲಟು ನೀರದ ಒರಕ ದಂಡನ ಒದಗಾದು ಕೊರ್ನಂಚಿತ್ತಿನ ಗೇನದ ಸಾಧಕನ ಕತೆ. ಬಡಕಾಯಿ ಬಾರ್ಕೂರುಡ್ದು ತೆನ್ಕಾಯಿ ನೀಲೇಶ್ವರ ಗಡಿಮುಟ್ಟೋ, ಮೂಡಾಯಿರ್ದು ಪಡ್ಡಾಯಿ ಕಡಲಕರೆ ಮುಟ್ಟೋ, ದೈವರಸು ಬಬ್ಬುಸ್ವಾಮಿ ಕೋರ್ದಬ್ಬು ಮುನೀಶ್ವರ ಕಾಲಭೈರವೇ ನೀಲಕಂಠೆ ಕೋಟೇಶ್ವರೇ ಜುಟುಗದೇವೆರು ಮುತ್ತಪ್ಪ ಸ್ವಾಮಿ ವೈದ್ಯನಾಥೆ ಕಾಳರಾಯೇ ಕೆಂಚರಾಯೇ ಜಟಾರಾಯೇ ಮಲ್ಲಿಕಾರ್ಜುನೆ ಮಾರಿಶಿವರಾಯೇ ಶಂಭುಶಂಕರೇ ಭೂತರಾಯೇ ಜನಾರ್ದನೆ ಮುರ್ಣೇಶ್ವರೇ ಬಾರಗೇಶ್ವರೇ ಲಿಂಗೇಶ್ವರೇ ಊರುಗುದಾತೆ ಮಾರಿಗುದೂತೆ ವೀರಭದ್ರೇ ನಂದಿಕೇಶ್ವರೇ ಘಾಟಿರಾಯೇ ಪಣ್ಪುನ ಬೇತೆ ಬೇತೆ ರೀತಿದ ಪಟ್ಟಪುರಾಪುನು ಪಡೆವೊಂದು ರಡ್ಡು ಸಾವಿರ ದೈವಸ್ಥಾನೊಳೆಡು ನಾಲ್ನೂತ್ತ ಪತ್ತು ಕಲಮಂಜೋಡು ಮುನ್ನೂರು ದೇವಸ್ಥಾನಡು ಆಜಿನುತ್ತ ಇರುವತ್ತೈನ ಬಾಕಿಮಾರು ಕಂಡುಡು ಕೊನೆ ಊರ್ದು ಪೂಪೂಜನೆ ನೇಮನಿರಿದಿತ್ತೊನ್ನಂಚಿತ್ತಿನ ಮಾಮಲ್ಲ ಕಾರಣಿಕದ ಸತ್ಯ ಭಗವಾನ್ ಶ್ರೀ ಬಬ್ಬುಸ್ವಾಮಿ. ನಾಗನಡೆ ಬಲಿಪಬಾಯಿ ಸರ್ಪಮಂಡೆ ಪಂಚವರ್ಣದ ಪುಂಚದ ಮಣ್ಣಡು ಸತ್ಯದಪ್ಪೆ ಕಚ್ಚೂರ ಮಾಲ್ದಿಯಮ್ಮನ ಪುಣ್ಯದ ಗರ್ಭುಡು ನಾಗದೇವರೆ ಬಲನು ಪತ್ತೊಂದು ಉಂಡಾಯಿನ ಬಾಲೆನೆ ಬಬ್ಬುಸ್ವಾಮಿ. ಕಿನ್ಯ ಪಿರಯುಡೆ ಕಾರ್ಣಿಕನು ಮೆರೆಪಾವೊಂದು ಬಡಪತ್ತುದ ಜನಮಾನಿಲೆಗು ನೀತಿದ ಸಾದಿನ ಧ್ವಜಪಾವೊಂದು ಧರ್ಮ ರಕ್ಷೆಗು ಅಡಿಪಾಯ ಪಾಡಿನ ಸತ್ಯ ಕಾರ್ಣಿಕದ ಬಬ್ಬುಸ್ವಾಮಿ. ಸೈತಿ ಕಕ್ಕೆ ಕೋರಿಲೆಗು ಜೀವ ಕೊರ್ದು ಕೋರ್ದಬ್ಬು ಆಯಿನೆ ಮಾತ್ರ ತಂದೆ ನಿಗ್ರಹ ಅನುಗ್ರಹ ಶಕ್ತಿ ನಂಚಿತ್ತನ ಮಾಯಾದ ನೆಗತ್ತು ಬತ್ತೆ. ಮುದಲೆ ನಿಂಗಿದಿ ಬಾಲೆ ಕಂಗಿನ ಪಿದೈ ಗೆತ್ತದು ಅವೆಕ್ ಜೀವದಾನ ಮಲ್ತದು ದುರ್ಗೇಶ್ವರೇ ಆಯೆ. ತಿರ್ತು ಸಂಕಡಡು ಬೂರ್ದು ಒದ್ದಾಡು ನಂಚಿತ್ತಿನ ಜನಮಾನಿನ ಒರಿಪಾಯಿ ನಂಚಿತ್ತಿನ ಸ್ವಾಮಿ ಜನಾರ್ದನೆ ವೈದ್ಯನಾಥೇಶ್ವರ ಆಯೆ. ಕೋಡಿ ಕಂಡಾಲ ಗುತ್ತುದ ಬಾಕಿಮಾರು ಕಂಡುಡು ನೀರುದಾಂತೆ ಬುಳೆಸಲೆ ಆವಂದಿ ಪೊರ್ತುಡು ಒಂಜಿ ತಿಪ್ಪಿಡು ಗುರಿ ತೋಡುದು ನೀರದಂಡನೆ ಎರ್ಕಾದು ಬಾಕಿಮಾರು ಕಂಡುಡು ಮೂಜಿ ಬುಳೆ ಆಪಿಲೆಕ ಮಂತುದು ಬಾರಗೇಶ್ವರೆ ಆಯರು. ಬಾರ್ಕೂರುಡು ಮಾಮಲ್ಲ ಕೋಟೆ ಕಟ್ಟುದು ಕೋಟೆದ ಬಬ್ಬು ಸ್ವಾಮಿ ಆಯರು. ಕಿಚ್ಚಿ ಮಚ್ಚರದ ಅರಸು ಕೂಟದ ಕುಲು ಬಬ್ಬು ಸ್ವಾಮಿನ ಉಗ್ಗೆಲಗು ಜಪುಡಾದು ಕೆಡಗಾಯಿನ ಆ ಪೊರ್ತುಡು ನಾಗದೇವರೇ ಇಸೊನೆ ಕರಿಗಂದಾದ ಪಲಿಪಾಯಿರು. ಕೊಡಂಕೂರು ಪುಣ್ಯ ಪೂಜಾರ್ತಿನ ಜಾಲಡು ಲಿಂಗಾದ ಮೂಡಿನಂಚಿತ್ತನ ಸ್ವಾಮಿ ಲಿಂಗೇಶ್ವರ ಆಯರು. ಶ್ರೀ ಮಮ್ಮಾಯಿ ದೇವಿನ ತಾರ್ದಿನಂಚಿತ್ತನ ಬಂಡಿನ ಸಾರಮಾನಿ ದೈವೊಳಗು ದೆರ್ಪೆರೆ ಆವಂದಿನಂಚಿತ್ತಿನ ಆ ಪೊರ್ತುಡು ಬಬ್ಬು ಸ್ವಾಮಿ ಅರೆಗಳಿಗೆಡ ದೆರ್ತದು ಅರೆನ ಸೇವೆಗೆ ಅನುಮಲ್ತದು ಮಮ್ಮಾಯಿ ದೂತೆ ಆಯಿರು. ಅತ್ತಂದೆ ಊರು ಊರು ಮಮ್ಮಾಯಿ ದೇವಿನ ಕೊನೆ ಊರಾಯಿರು. ದೊಡ್ಡಣ ಗುಡ್ಡೆಡು ಜುಮಾದಿನ ಬಡವು ಬಾಜಲಿನ ಅರಪಾಯಿರು. ತುಳುನಾಡ್ದ ಮಣ್ಣುಡು ನಿಲೆ ಆದು ಪೂಪೂಜನೆ ಗೆತೊನುಂಡು ಜಾರಂದಾಯೆ ಮೈಸಂದಾಯೆ ಕುಕ್ಕಿದಂದಾಯೆ ಒಡಿಲ್ತಾಯೆ ಕೊಡಮಂದಾಯೆ ಮಲರಾಯೆ ಅರಸುಮುಂಡತ್ತಾಯೆ ಮಕರಂದಾಯೆ ಜುಮಾದಿ ಇಂಚನೆ ಸಾರಮನ್ಯ ದೈವಳು ಅರಸುನೊಟ್ಟಿಗೆ ಗಟ್ಟಜತ್ತು ಬರ್ಪುನಂಚಿತ್ತಿನ ಪೊರ್ತುಡು ಆಗುಂಬೆಗಾಟಿಡು ಬನ್ನಗ ಅಬ್ಬರದ ಬಬ್ಬರಿಯೇ ಗಟ್ಟುಗೊಂಜಿಕಾರು ಕಡಲುಗೊಂಜಿಕಾರ್ದು ಇದುತ್ತದೆ. ನಿಕುಲು ತುಳುನಾಡುಗು ಜಪ್ಪೊಡ್ಡ ಎನ್ನ ದೆಕ್ಕರುಳಾಯಿ ಪೋವಡು ಪನ್ಪೆ. ಅಯ್ಯಯ್ಯೋ ಪಾಪುನೆ ಉಲವುಲ್ಲೋ ದೋಸನೆ ಉಂದುದಾನೆ ಸೋಜಿಗ ಕಲಜಿಗ. ಅರಸು ದೈವಳು ಎಂಕುಲು ಗಟ್ಟಜತ್ತು ಬರಡು ನಂಡ ಇಮನ ದೆಕ್ಕರುಳೈ ಪೋವಡ ಪಂಡದು ದೈವ ಬಬ್ಬುಡ ಅರಿಕೆ ಮಲ್ತಿನ ಪೊರ್ತುಡು ಮಾತ ದೈವಳುಲ ಬಬ್ಬರಿಡ ಅಂಕೊಡುಂತು ನಂಚಿತ್ತನ ಆ ಪೊರ್ತುಡು ಏಳು ಇರ್ಲು ಎನ್ಮ ಪಗೆಲಿಡು ನಡತಿನಂಚಿತ್ತಿನ ಸಾಧಕುಡು ಗೆಂದಂದೆ ಪೋಪುನ ಸ್ಥಿತಿಯಾಪುಂಡು. ಅಪಗ ಬತ್ತಿನಂಚಿತ್ತಿನ ಕಾರ್ಣಿಕದ ಬಬ್ಬುಸ್ವಾಮಿ ಕೆಂಚಿರಾಯನ ಅವತಾರುಡು ಬಬ್ಬರಿಯನ ಕಾರುಗು ಪಲ್ಲುಗಡಿದೀಪೆ. ಅಂಕಾರದ ನೆತ್ತಿರ ಮಾಜಾದು ಶಾಂತರೂಪವು ಕಣತದು ಕಡಲ ಬರಿಟು ನಿಲೆಕೊರ್ಪಾಯಿನಂಚಿತ್ತಿನ ಅತ್ಯಬಬ್ಬು ಸ್ವಾಮಿ ಅಪ್ಪೆ. ತುಳುನಾಡುಗು ಜತ್ತಿ ದೈವೊಳಗು ಇಲ್ಲ ಕುಬಲಡಿಟು ಕೊನೆ ಊರಾದು ಪೂಪೂಜನದ ಸೇವೆಗೆ ತನುನ ಲೆಕ್ಕ ಮಲ್ತಿನ ಕಾರ್ಣಿಕದ ಬಬ್ಬು ಸ್ವಾಮಿ ದೈವರಾಜ ಆದ ಮೆರೆಯರು. ಬಬ್ಬು ಸ್ವಾಮಿ ಚರಿತ್ರೆ ಏಳು ಇರ್ಲು ಎನ್ಮ ಪಗೆಲು ಪಂಡಂಡಲ ಮುಗಿಯಂದು.